ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದುರ್ಗೆಯ ಅನೇಕ ರೂಪಗಳಿವೆ. ಆಕೆ ತಂತ್ರಕ್ಕೂ ದೇವಿ, ಮಂತ್ರಕ್ಕೂ ಮಹಾಮಾಯೆ. ದೇವಾನು ದೇವತೆಗಳಿಗೆ ಸಂಹರಿಸಲು ಆಗದ ಸೈತಾನರನ್ನ ದುರ್ಗೆ ವಿಧ ವಿಧವಾದ ರೂಪಗಳನ್ನ ಧರಿಸಿ ಅವರ ರುಂಡ ಚಂಡಾಡಿದವಳು. ಕಾಲಕಾಲಕ್ಕೆ ಕಾಣಿಸಿಕೊಂಡ ರಾಕ್ಷಸರು ಬ್ರಹ್ಮ ವಿಷ್ಣು ಮಹೇಶ್ವರನಿಂದ ವರವನ್ನು ಪಡೆದು ಮೂರು ಲೋಕಗಳಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸಿದಾಗ, ವರಕೊಟ್ಟ ತ್ರಿದೇವರು ಕೈಚೆಲ್ಲಿ ಕುಳಿತಾಗ ಸತಿದೇವಿ ತಾನೇ ಅಖಾಡಕ್ಕಿಳಿದು ರಾಕ್ಷಸರ ಹುಟ್ಟಡಗಿಸಿದವಳು. ಹಾಗೆ ನೋಡಿದ್ರೆ ರಾಕ್ಷಸ ಸಂಹಾರಗಳು ಒಂದು ರೀತಿಯಲ್ಲಿ ರೂಪಕಗಳು. ನಮ್ಮೊಳಗಿರುವ ಕಾಮ, ಕ್ರೋಧ, ಮದ, ಮತ್ಸರಗಳ ರೂಪಕಗಳು. ಅವುಗಳನ್ನು ಸಂಹರಿಸಲು ತಾಯಿಯನ್ನ ಧ್ಯಾನಿಸಬೇಕು. ಆಕೆಯನ್ನ ಒಲಿಸಿಕೊಂಡು ನಮ್ಮೊಳಗಿನ ನಕಾರಾತ್ಮಕ ಗುಣಗಳನ್ನು ಹೋಗಲಾಡಿಸಬೇಕು ಅಂತ ಪೂರ್ವಿಕರು ನಮಗೆ ಕಟ್ಟಿಕೊಟ್ಟ ಕಥೆ ರೂಪದ ಜ್ಞಾನಗಳು. ಆ ಜ್ಞಾನವನ್ನು ಪಡೆಯಲು ನಾವು ನವರಾತ್ರಿಯನ್ನ ನವ ರೂಪಗಳಲ್ಲಿ ಆಚರಿಸಿದ್ದೇವೆ. ಇನ್ನು ತಾಂತ್ರಿಕತೆ 10 ಮಹಾವಿದ್ಯೆಗಳು ಕೂಡ ಮಾತೆ ಪಾರ್ವತಿಯ ಶರೀರದಿಂದಲೇ ಉತ್ಪತ್ತಿಯಾಗಿವೆ ಅಂತ ಹೇಳ್ತಾರೆ. ಪಾರ್ವತಿ ಮಹಾದೇವಿಯೇ ಕಾಳಿಯ ಸ್ವರೂಪಳಾಗಿದ್ದಾಳೆ. ವಿಭಿನ್ನ ರೂಪಗಳಲ್ಲಿ ವಿವಿಧ ಲೀಲೆಗಳನ್ನು ಮಾಡಿ ಕಾಳಿಕಾದೇವಿ ದೇವತಾ ಕುಲ ಮತ್ತು ಮಾನವ ಕುಲವನ್ನ ಸಂರಕ್ಷಣೆ ಮಾಡ್ತಾಳೆ. ಈ ಮಹಾಕಾಳಿಯನ್ನ ತಂತ್ರವಿದ್ಯೆ ಶಾಸ್ತ್ರದಲ್ಲಿ ಬಹಳ ಮಹತ್ವದ ಸ್ಥಾನ ನೀಡಲಾಗಿದೆ. ಈ ತಂತ್ರವಿದ್ಯೆ ಶಾಸ್ತ್ರದಲ್ಲಿ ಎರಡು ಕುಲಗಳಲ್ಲಿ ವಿಂಗಡಿಸಲಾಗಿದೆ. ಒಂದು ಕಾಳಿಕುಲ ಮತ್ತು ಎರಡನೆಯದು ಶ್ರೀಕುಲ. ಕಾಳಿಕುಲದಲ್ಲಿ ಕಾಳಿ, ತಾರಾ ಮತ್ತು ಚಿನ್ನಮಸ್ತಿಕಾ ದೇವಿ ಬರ್ತಾರೆ. ನಿಮಗೆ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ತಾರಾದೇವಿಯ ಬಗ್ಗೆ ವಿವರವಾಗಿ ಮಾಹಿತಿಯನ್ನ ನೀಡಿದ್ದೇನೆ. ಆದರೆ ಇಂದಿನ ವಿಡಿಯೋದಲ್ಲಿ ಈ ಚಿನ್ನಮಸ್ತಿಕ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಿದ್ರೆ ಈ ಚಿನ್ನಮಸ್ತಿಕ ದೇವಿ ದೇಗುಲ ಇರೋದೆಲ್ಲಿ? ಅಲ್ಲಿ ಇವತ್ತಿಗೂ ಮಧ್ಯರಾತ್ರಿ ವೇಳೆಗೆ ತಂತ್ರ ಸಾಧನ ಮಾಡಲಾಗತ್ತೆ ಅನ್ನೋದು ನಿಜಾನ? 6000 ವರ್ಷಗಳಷ್ಟು ಹಳೆಯದಾದ ಈ ದೇಗುಲದಲ್ಲಿ ರಾತ್ರಿ ಹೊತ್ತಲ್ಲಿ ಅಘೋರಿಗಳ ದರ್ಬಾರ್ ನಡೆಯುತ್ತೆ. ಇಲ್ಲಿರೋ ಉಗ್ರದೇವಿ ರೂಪದ ಹಿಂದಿನ ಕಥೆಯಾದ್ರೂ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಚಿನ್ನಮಸ್ತಿಕ ದೇವಿಯ ದೇಗುಲ ಜಾರ್ಖಂಡ್ ರಾಜಧಾನಿ ರಾಂಚಿಯಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿರುವ ರಾಜರಪ್ಪದಲ್ಲಿ ನೆಲೆಗೊಂಡಿದೆ. ಈ ದೇವಾಲಯ ಮಹಾಶಕ್ತಿಪೀಠ ಎಂದು ಪ್ರಸಿದ್ಧವಾಗಿದೆ. ಅಸ್ಸಾಂನಲ್ಲಿರುವ ಮಾ ಕಾಮಾಖ್ಯ ದೇವಿ ದೇವಾಲಯವು ವಿಶ್ವದ ಅತಿ ದೊಡ್ಡ ಶಕ್ತಿಪೀಠ ಎಂದು ಹೇಳಲಾಗುತ್ತೆ. ಆದರೆ ವಿಶ್ವದ ಎರಡನೇ ಅತಿ ದೊಡ್ಡ ಶಕ್ತಿಪೀಠವೆಂದರೆ ಅದು ರಾಜರಪ್ಪದಲ್ಲಿರುವ ಈ ಚಿನ್ನಮಸ್ತಿಕ ದೇವಾಲಯ. ಈ ಚಿನ್ನಮಸ್ತಿಕ ರೂಪದಲ್ಲಿರುವ ದೇವಿ ಭಯಂಕರ ಉನ್ಮುಕ್ತಳಾಗಿದ್ದಾಳೆ. ಚಿನ್ನ ಅಂದರೆ ಕಡಿದು ಹೋಗಿರುವ ಮತ್ತು ಮಸ್ತಿಕ ಅಂದರೆ ತಲೆ ಅಂತ ಅರ್ಥ. ಇಲ್ಲಿರೋ ದೇವಿಯ ರೂಪ ತಲೆ ಕಡಿದಿರುವ ರೂಪದಲ್ಲಿದೆ. ರಾಜರಪ್ಪದ ಭೈರವಿ ಭೇದ ಮತ್ತು ದಾಮೋದರ ನದಿಗಳ ಸಂಗಮದಲ್ಲಿರುವ ಮಾ ಚಿನ್ನಮಸ್ತಿಕ ದೇವಾಲಯವನ್ನ ನಂಬಿಕೆಯ ಪರಂಪರೆ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ವರ್ಷವಿಡೀ ಭಕ್ತರ ದಂಡೇ ಇರುತ್ತೆ. ಆದರೆ ಶಾರದೀಯ ನವರಾತ್ರಿ ಮತ್ತು ಚೈತ್ರ ನವರಾತ್ರಿಯಲ್ಲಿ ಭಕ್ತರ ಸಂಖ್ಯೆ ದ್ವಿಗುಣಗೊಳ್ಳುತ್ತೆ.
ದೇವಾಲಯದ ಒಳಗಿರುವ ಕಾಳಿದೇವಿಯ ಪ್ರತಿಮೆ ಬಹಳ ಉಗ್ರವಾಗಿದೆ. ಅವಳ ಕೈಯಲ್ಲಿ ಖಡ್ಗವನ್ನ ಮತ್ತು ಎಡಗೈಯಲ್ಲಿ ಅವಳದೇ ಕತ್ತರಿಸಿದ ತಲೆಯನ್ನ ಹಿಡಿದಿದ್ದಾಳೆ. ಮುಂಡದಿಂದ 3 ರಕ್ತದ ಕಾರಂಜಿಗಳು ಚಿಮ್ಮುತ್ತಿವೆ. ಆ ರಕ್ತವನ್ನ ಅವಳ ಅಕ್ಕಪಕ್ಕದಲ್ಲಿ ನಿಂತ ಡಾಕಿನಿ ಮತ್ತು ಶಾಕಿನಿಯರು ಕುಡಿಯುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಖುದ್ದು ದೇವಿ ಕೂಡ ತನ್ನದೇ ಮುಂಡದಿಂದ ಒಸರುತ್ತಿರುವ ರಕ್ತವನ್ನ ಕುಡಿಯುತ್ತಿದ್ದಾಳೆ. ಕಮಲದ ಹೂವಿನ ಮೇಲೆ ಎಡಗಾಲನ್ನ ಮುಂದಕ್ಕೆ ಚಾಚಿ ನಿಂತಿದ್ದಾಳೆ. ಅವಳ ಪಾದಗಳ ಕೆಳಗೆ ಕಾಮದೇವನು ರತಿಯೊಂದಿಗೆ ರತಿ ಕ್ರೀಡೆಯಾಡುತ್ತಿರುವ ಭಂಗಿಯಲ್ಲಿ ಮಲಗಿದ್ದಾನೆ. ಅವರಿಬ್ಬರ ಮೇಲೆ ಚಿನ್ನಮಸ್ತಿಕ ದೇವಿ ತನ್ನ ರಣರೌದ್ರ ರೂಪದಲ್ಲಿ ನಿಂತಿದ್ದಾಳೆ. ಈ ದೇವಿಯ ರೂಪವನ್ನ ತಂತ್ರಿಗಳು ಸಾಧನೆ ಮಾಡ್ತಾರೆ. ತಂತ್ರವಿದ್ಯೆ 10 ಮಹಾವಿದ್ಯೆಗಳಲ್ಲಿ ಈ ಚಿನ್ನಮಸ್ತಿಕ ದೇವಿಯ ವಿದ್ಯೆಯನ್ನ ಷಷ್ಠಿ ವಿದ್ಯೆ ಅಂತ ಹೇಳ್ತಾರೆ. ಈಕೆಗೆ ಪ್ರಚಂಡ ಚಂಡಿಕಾ ಎಂಬ ಎರಡನೇ ಹೆಸರು ಕೂಡ ಇದೆ. ವಿದ್ಯಾತ್ರಯದಲ್ಲಿ ಈಕೆಗೆ ಎರಡನೇ ಸ್ಥಾನವನ್ನು ನೀಡಲಾಗಿದೆ. ಈ ತಂತ್ರದಲ್ಲಿ ಈ ವಿದ್ಯೆಯನ್ನ ಬಹಳ ಉಗ್ರವಾದ ವಿದ್ಯೆ ಅಂತ ಹೇಳ್ತಾರೆ. ಆಕೆ ಕಾಮ ಮತ್ತು ರತಿ ಮೇಲೆ ನಿಂತಿರುವ ಅರ್ಥವೆಂದ್ರೆ ಈಕೆಯಿಂದ ಸಿದ್ಧಿಯನ್ನ ಪಡೆಯಬೇಕು ಅಂದ್ರೆ, ಸಾಧಕರಿಗೆ ಆಕೆ ಪ್ರಸನ್ನಳಾಗಬೇಕು ಅಂದ್ರೆ ಬ್ರಹ್ಮಚರ್ಯ ಅತ್ಯವಶ್ಯಕ ಅಂತ ತೋರಿಸಿಕೊಡಲು ದೇವಿ ಕಾಮದೇವ ಮತ್ತು ರತಿಯ ಮೇಲೆ ನಿಂತಿದ್ದಾಳೆ. ಸಾಧಕನು ಅವಳ ಸಾಧನೆಯಲ್ಲಿ ನಿರತನಾಗಿದ್ದ ವೇಳೆ ಬ್ರಹ್ಮಚರ್ಯ ಪಾಲಿಸದೇ ಇದ್ರೆ ದೊಡ್ಡ ಅನಾಹುತವೇ ಸಂಭವಿಸಬಹುದು. ರಾಕ್ಷಸರ ದುರ್ಗತಿಯ ದುಷ್ಟ ಗ್ರಹಗಳ ನಾಶ ಮಾಡುವ ಶಕ್ತಿ ಈ ದೇವಿಯ ಬಳಿ ಇದೆ. ಸ್ನೇಹಿತರೆ, ಈ ಇಡೀ ಸಂಸಾರ ಕಾಮ ಮತ್ತು ರತಿಯಿಂದಲೇ ನಡೆಯುತ್ತಿದೆ. ಈ ಸೃಷ್ಟಿಯನ್ನ ಚಲನೆಯಲ್ಲಿ ಇಟ್ಟವನು ಅಂದ್ರೆ ಅದು ಕಾಮದೇವ. ಅರ್ಥ ಮತ್ತು ಕಾಮಗಳೇ ಈ ಸೃಷ್ಟಿಯ ಚಾಲಕರು ಅಂದ್ರೆ ತಪ್ಪಾಗಲಾರದು. ಇವರನ್ನ ಲೌಕಿಕ ದೇವರುಗಳು ಅಂತ ಕರೆಯಲಾಗತ್ತೆ. ಹೀಗಾಗಿಯೇ ಅವರಿಗೆ ಕೇವಲ 2 ಕೈಗಳು ಮಾತ್ರ ಇರ್ತವೆ. ಆಕಾಶದ ಯಾವುದೇ ದೇವಾನು ದೇವತೆಗಳಿಗೆ ಕನಿಷ್ಠವೆಂದರೂ ಚತುರ್ಭುಜ ಹೊಂದಿರ್ತಾರೆ. ಈ ಕಾಮ ಅರ್ಥವೆಂಬ ಲೌಕಿಕ ದೇವರೊಂದಿಗೆ ಹೋರಾಡಲು ವಿಷ್ಣು ಅವತಾರವೆತ್ತಿದ್ರೂ ಕೂಡ 2 ಕೈಗಳಲ್ಲೇ ಅವತರಿಸ್ತಾನೆ. ತನ್ನ ಚತುರ್ಭುಜ ರೂಪವನ್ನ ತನ್ನ ಮೂಲ ಸ್ಥಾನದಲ್ಲಿ ಇಟ್ಟಿರ್ತಾನೆ. ಈ ಅರ್ಥ ಮತ್ತು ಕಾಮದೇವರು ಸೃಷ್ಟಿಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದಾಗ ಭಗವಂತ ಭೂಮಿಗೆ ಅವತರಿಸ್ತಾನೆ ಎಂಬುದು ನಮ್ಮ ಹಿಂದೂಗಳ ನಂಬಿಕೆ. ಅಷ್ಟಕ್ಕೂ ಮಾತಾ ಚಿನ್ನಮಸ್ತಿಕಾ ದೇವಿ ತನ್ನ ತಲೆ ಕತ್ತರಿಸಿಕೊಂಡಿದ್ದೇಕೆ? ಇದರ ಹಿಂದಿನ ಪೌರಾಣಿಕ ಕಥೆ ಏನು ಅಂತ ಹೇಳ್ತೀನಿ ಕೇಳಿ. ಪುರಾಣಗಳಲ್ಲಿ ಮಾ ಚಿನ್ನಮಸ್ತಿಕಾ ಬಗ್ಗೆ ಅನೇಕ ಕಥೆಗಳಿವೆ. ಆದರೆ ಪ್ರಚಲಿತ ಮತ್ತು ಅತ್ಯಂತ ಜನಪ್ರಿಯ ಕಥೆ ಹೊಂದಿದೆ. ಅದೊಮ್ಮೆ ದೇವಿ ಪಾರ್ವತಿ ಹಿಮಾಲಯದಲ್ಲಿ ವಿಹಾರ ಮಾಡ್ತಿದ್ಲು. ಆಕೆಯೊಂದಿಗೆ ಇಬ್ಬರು ಗೆಳತಿಯರಾದ ಜಯ ಮತ್ತು ವಿಜಯರು ಕೂಡ ಇದ್ರು. ಹಿಮಾಲಯದಿಂದ ನಡೆಯುತ್ತಾ ನಡೆಯುತ್ತಾ ಅವರು ದೂರ ದೂರಕ್ಕೆ ಬಂದರು. ಮುಂದೆ ಅವರು ತಲುಪಿದ್ದು ಮಂದಾಕಿನಿ ನದಿಯ ದಡಕ್ಕೆ. ಸ್ವಚ್ಛವಾದ ನೀರು, ತಿಳಿ ನೀಲಿ ಬಣ್ಣದ ನೀರು ತನ್ನ ಶಾಂತ ಸ್ವರದಲ್ಲಿ ಹರಿಯುತ್ತಿತ್ತು. ಆ ನದಿಯನ್ನ ನೋಡ್ತಿದ್ದ ಹಾಗೆ ದೇವಿ ಪಾರ್ವತಿಗೆ ಸ್ನಾನ ಮಾಡೋ ಇಚ್ಛೆಯಾಯಿತು. ಜಯ ವಿಜಯ, ನನಗೆ ಈ ನೀರಿನಲ್ಲಿ ಸ್ನಾನ ಮಾಡಬೇಕು ಅನಿಸ್ತಿದೆ, ನಡೀರಿ ಮೂವರು ಹೋಗಿ ಮಂದಾಕಿನಿ ನದಿಯಲ್ಲಿ ಸ್ನಾನ ಮಾಡಿ ಕೆಲ ಹೊತ್ತು ಈಜಾಡೋಣ ಅಂತ ಹೇಳ್ತಾಳೆ.
ಆದ್ರೆ ಹಸಿವಿನಿಂದ ಕಂಗಾಲಾಗಿದ್ದ ಜಯ ವಿಜಯರು ಸ್ವಲ್ಪ ಬೇಸರಗೊಂಡ್ರು. ಅಲ್ಲ ದೇವಿ, ಅಷ್ಟೊತ್ತಿನಿಂದ ನಾವು ಸುಮ್ಮನೆ ತಿರುಗ್ತಾ ಓಡಾಡ್ತಿದ್ದೀವಿ, ಊಟ ಮಾಡಿ ಹೊರಡೋಣ ಅಂದ್ರೆ ಇಲ್ಲ, ದಾರಿ ಮಧ್ಯೆ ಏನಾದ್ರೂ ತಿನ್ನೋಣ ಅಂತ ಹೇಳಿದ್ದೆ, ಈಗ ನೋಡಿದ್ರೆ ಸ್ನಾನ ಅಂತಿದೀಯ, ನಮಗೆ ತುಂಬಾ ಅಂದ್ರೆ ತುಂಬಾ ಹಸಿವಾಗಿದೆ, ನಮಗೆ ಸ್ನಾನ ಮಾಡಲು ಶಕ್ತಿ ಉಳಿದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಪಾರ್ವತಿ ದೇವಿ, ಮನುಷ್ಯನಿಗೆ ಪ್ರತಿ ಹಂತದಲ್ಲೂ ಸುಖವಾಗಿರೋದು ಗೊತ್ತಿರಬೇಕು, ನೀವು ಕೊಂಚ ತಾಳ್ಮೆಯಿಂದ ಇರಿ, ನಾನು ಹೋಗಿ ಸ್ನಾನ ಮಾಡಿ ಬರ್ತೇನೆ, ಬಂದ್ಮೇಲೆ ಮೂವರು ಏನಾದ್ರೂ ತಿನ್ನೋಣ ಅಂತ ಹೇಳಿ ನದಿಗೆ ಇಳಿದ್ಲು. ಆದ್ರೆ ಪಾರ್ವತಿ ದೇವಿ ಸ್ನಾನ ಮಾಡ್ತಾ ಅದರಿಂದ ಸಂತೋಷ ಪಡುತ್ತಾ ಹೋದಂತೆ ಸಮಯ ಮೀರುತ್ತಾ ಹೋಯ್ತು. ಗಂಟೆಗಟ್ಟಲೆ ಸ್ನಾನ ಮಾಡ್ತಿದ್ರೆ ಇತ್ತ ಜಯ ವಿಜಯರಿಗೆ ಹೊಟ್ಟೆ ಭಯಂಕರ ತಾಳ ಹಾಕ್ತಿತ್ತು. ಹಾಗೆ ಸಿಟ್ಟು ಕೂಡ ಹೆಚ್ಚುತ್ತಿತ್ತು. ದೇವಿ ಪಾರ್ವತಿ, ಇನ್ನೂ ಎಷ್ಟೊತ್ತು, ಬೇಗ ನದಿಯಿಂದ ಹೊರಗೆ ಬಾ, ನಮಗೆ ಅತಿ ಅಂದ್ರೆ ಅತಿಯಾಗಿ ಹಸಿವೆಯಾಗ್ತಿದೆ ಅಂತ ಕಿರುಚಾಡಿದ್ರು. ನಿಮಗೆ ಹಸಿವು ತಾಳಿಕೊಳ್ಳಲು ಆಗೋದೇ ಇಲ್ವಾ ಅಂತ ಪಾರ್ವತಿ ಕೂಡ ಸಿಡಿಮಿಡಿಗೊಂಡ್ಲು. ಆಗ ಜಯ ವಿಜಯರು, ಅಲ್ಲಾದೇವಿ, ಯಾವ ತಾಯಿ ಕೂಡ ತನ್ನ ಮಕ್ಕಳನ್ನ ಹಸಿವಿನಿಂದ ಬಳಲುವುದಕ್ಕೆ ಬಿಡೋದಿಲ್ಲ, ಆದ್ರೆ ನೀನ್ಯಾಕೆ ನಮಗೆ ಹಸಿವಿನಿಂದ ಕಂಗೆಡಿಸುತ್ತಿದ್ದೀಯಾ, ಬೇಗ ಆಚೆ ಬಂದು ನಮ್ಮ ಹೊಟ್ಟೆಗೆ ಏನಾದ್ರೂ ಹಾಕು ಅಂತ ಮತ್ತೆ ಹಠ ಮಾಡಿದ್ರು. ಜಯ ವಿಜಯರ ಹಠದಿಂದ ದೇವಿ ಪಾರ್ವತಿಗೆ ಕ್ರೋಧವಾಯಿತು. ನದಿಯಿಂದ ಆಚೆ ಬಂದ ಪಾರ್ವತಿ ಉಗ್ರ ರೂಪ ತಾಳಿದ್ದು. ಕಾಳಿಕಾ ಮಾತೆಯ ರೂಪ ಧರಿಸಿ ತನ್ನ ಕೈಯಲ್ಲೊಂದು ಖಡ್ಗವನ್ನ ಹಿಡಿದು ತನ್ನದೇ ತಲೆಯನ್ನ ಕತ್ತರಿಸಿದ್ಲು. ತಲೆ ಕತ್ತರಿಸುತ್ತಿದ್ದಂತೆ ಆಕೆಯ ದೇಹದಿಂದ ಒಂದೇ ಸಮನೆ ಮೂರು ಕಾರಂಜಿಯಂತೆ ರಕ್ತ ಚಿಮ್ಮಲು ಶುರುವಾಯಿತು. ಆಗ ದೇವಿ ಪಾರ್ವತಿ, ಜಯ ವಿಜಯ, ಬಂದು ಈ ನನ್ನ ರಕ್ತವನ್ನು ಕುಡಿದು ನಿಮ್ಮ ಹಸಿವನ್ನ ನೀಗಿಸಿಕೊಳ್ಳಿ ಅಂತ ಆಜ್ಞಾಪಿಸಿದ್ಲು. ಇಬ್ಬರು ಎರಡು ರಕ್ತ ಕಾರಂಜಿಯನ್ನ ಕುಡಿದರೆ ಖುದ್ದು ದೇವಿ ಮತ್ತೊಂದು ಕಾರಂಜಿಯಿಂದ ತನ್ನದೇ ರಕ್ತವನ್ನ ಕುಡಿತಾಳೆ. ದೇವಿಯ ಈ ಉಗ್ರ ರೂಪವನ್ನು ನೋಡಿದ ದೇವಾನುದೇವತೆಗಳು ಪ್ರಚಂಡ ಚಂಡಿಕಾ ಎಂಬ ಹೆಸರು ನೀಡಿದರು. ತಂತ್ರವಿದ್ಯೆ ಶಾಸ್ತ್ರದಲ್ಲಿ ಮಧ್ಯರಾತ್ರಿ ಅಂದರೆ ಚತುರ್ಥ ಸಂಧ್ಯಾಕಾಲದಲ್ಲಿ ಚಿನ್ನಮಸ್ತಿಕಾ ದೇವಿಯ ಉಪಾಸನೆ ಮಾಡುವುದರಿಂದ ಸಾಧಕನಿಗೆ ಸರಸ್ವತಿ ಒಲಿಯುತ್ತಾಳಂತೆ. ಶತ್ರುನಾಶ, ರಾಜ್ಯ ಪ್ರಾಪ್ತಿ ಮತ್ತು ದುರ್ಲಭ ಮೋಕ್ಷ ಪ್ರಾಪ್ತಿಗೆ ಚಿನ್ನಮಸ್ತಿಕಾ ದೇವಿಯ ಉಪಾಸನೆ ಅಮೋಘವಾಗಿದೆ ಅಂತ ಹೇಳ್ತಾರೆ. ಹಾಗೆ ನೋಡಿದ್ರೆ ನಮ್ಮ ಅನೇಕ ಗ್ರಂಥಗಳಲ್ಲಿ ದೇವಿಯ ರೂಪದ ಬಗ್ಗೆ ವರ್ಣನೆ ಸಿಗುತ್ತೆ. ಆದರೆ ಮಾರ್ಕಂಡೇಯ ಪುರಾಣ ಮತ್ತು ಶಿವಪುರಾಣದಲ್ಲಿ ದೇವಿಯ ಈ ರೂಪವನ್ನ ವಿಸ್ತಾರವಾಗಿ ಚರ್ಚಿಸಲಾಗಿದೆ. ದೇವಿಯ ಕೊರಳಲ್ಲಿ ಮೂಳೆಗಳ ಮಾಲೆ ಇದೆ, ಭುಜದ ಮೇಲೆ ಪವಿತ್ರ ಯಜ್ಞೋಪವೀತಿದೆ. ಆದ್ದರಿಂದ ಸಾಧಕ ಆಕೆಯನ್ನ ಶಾಂತಿಯುತವಾಗಿ ಪೂಜಿಸಿದಾಗ ಶಾಂತಿಯುತ ಸ್ವಭಾವವನ್ನ ಬಹಿರಂಗಪಡಿಸ್ತಾಳೆ. ಅಕಸ್ಮಾತ್ ಉಗ್ರ ರೂಪದಲ್ಲಿ ಪೂಜಿಸಿದಾಗ ಅವಳು ಉಗ್ರ ರೂಪದಲ್ಲಿ ಕಾಣಿಸಿಕೊಳ್ತಾಳೆ. ಇದರಿಂದಾಗಿ ಎಷ್ಟೋ ಸಾಧಕರು ಭಯಪಟ್ಟು ಮೃತ್ಯು ಕೂಪಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ದಿಕ್ಕುಗಳೇ ಆಕೆಗೆ ಬಟ್ಟೆಯಾಗಿದ್ದು ಅವಳ ನಾಭಿಯಲ್ಲಿ ಯೋನಿ ಚಕ್ರವಿದೆ. ಯಾವುದೇ ಸಮಯದಲ್ಲೂ ತಾಯಿ ಚಿನ್ನಮಸ್ತಿಕಾ ದೇವಿಯನ್ನ ಪೂಜಿಸಬಹುದು. ಆದರೆ ದೀಪಾವಳಿಯಲ್ಲಿ ತಾಯಿಯನ್ನ ಪೂಜಿಸೋದು ಬಹಳ ಶೋಭಾಯಮಾನ ಅಂತ ನಂಬಲಾಗಿದೆ. ಇನ್ನು ಈ ಜಾರ್ಖಂಡ್ನ ಈ ರಾಜರಪ್ಪ ಸಿದ್ಧಪೀಠ ಕೇವಲ ಒಂದು ದೇಗುಲಕ್ಕೆ ಪ್ರಸಿದ್ಧವಲ್ಲ, ಚಿನ್ನಮಸ್ತಿಕ ದೇಗುಲದ ಹೊರತಾಗಿ ಇಲ್ಲಿ ಒಟ್ಟು 7 ದೇವಾಲಯಗಳಿವೆ. ಮಹಾಕಾಳಿ, ಸೂರ್ಯ ದೇವಾಲಯ, ದಾಸ್ ಮಹಾವಿದ್ಯಾಲಯ ದೇವಾಲಯ, ಬಾಬಾ ದಮ್ ದೇವಾಲಯ, ಬಜರಂಗಬಲಿ ದೇಗುಲ, ಶಂಕರ ದೇವಾಲಯ ಮತ್ತು ವಿರಾಟ್ ರೂಪ್ ಮಂದಿರಗಳು ಇಲ್ಲಿ ನೆಲೆಗೊಂಡಿವೆ. ಪಶ್ಚಿಮದಿಂದ ದಾಮೋದರ ಮತ್ತು ದಕ್ಷಿಣದಿಂದ ಹರಿಯುವ ಭೈರವಿ ನದಿಗಳು ಈ ಚಿನ್ನಮಸ್ತಿಕ ದೇಗುಲದ ಸೌಂದರ್ಯವನ್ನ ಮತ್ತಷ್ಟು ಹೆಚ್ಚಿಸ್ತವೆ. ಅಸ್ಸಾಂನ ಕಾಮಾಖ್ಯ ಮಂದಿರದ ಬಳಿಕ ವಿಶ್ವದ ಎರಡನೇ ಅತಿದೊಡ್ಡ ಶಕ್ತಿಪೀಠ ಮತ್ತು ತಾಂತ್ರಿಕರ ಅತಿ ಮುಖ್ಯ ಸ್ಥಾನ ಅಂತ ಹೇಳ್ತಾರೆ. ದೇಶ ವಿದೇಶದ ತಂತ್ರ ಸಾಧಕರು ತಮ್ಮ ಸಾಧನೆ ಮಾಡಲು ನವರಾತ್ರಿ ಮತ್ತು ಪ್ರತಿ ಅಮಾವಾಸ್ಯೆಗೆ ಇಲ್ಲಿಗೆ ಬಂದು ಸಾಧನೆಯಲ್ಲಿ ತೊಡಗುತ್ತಾರೆ. ಪುರಾಣದ ಕಥೆಯ ಜೊತೆಗೆ ಇಲ್ಲೊಂದು ಪ್ರಾಚೀನ ಕಥೆ ಕೂಡ ಚಾಲ್ತಿಯಲ್ಲಿದೆ. ಹಿಂದೆ ರಜರಪ್ಪದಲ್ಲಿ ಒಬ್ಬ ರಾಜನಿದ್ದ. ಆತನ ಹೆಸರು ರಾಜ ಸೂರತ್. ಆದರೆ ಬದಲಾದ ಸನ್ನಿವೇಶದಲ್ಲಿ ಅವನಿಂದ ರಾಜ್ಯವನ್ನ ಕಿತ್ತುಕೊಳ್ಳಲಾಯಿತು. ಹೀಗಾಗಿ ರಾಜ್ಯಹೀನನಾದ ರಾಜ ರಜರಪ್ಪ ಬಳಿ ಇರುವ ಕಾಡಲ್ಲೇ ವಾಸಿಸತೊಡಗುತ್ತಾನೆ. ಆಗ ಕನಸಿನಲ್ಲಿ ಈ ಚಿನ್ನಮಾತಾ ದೇವಿ ದರ್ಶನ ಕೊಡ್ತಾಳೆ. ನಾನು ಅನೇಕ ವರ್ಷಗಳಿಂದ ಇಲ್ಲೇ ನೆಲೆಸಿದ್ದೇನೆ, ಆದರೆ ಈವರೆಗೂ ಯಾರೂ ನನ್ನ ಸಮೀಪಿಸೋ ಕೆಲಸ ಮಾಡಲಿಲ್ಲ. ಈಗ ನೀನು ಬಂದಿದ್ದಕ್ಕೆ ನಿನಗೆ ದರ್ಶನ ಕೊಟ್ಟಿದ್ದೇನೆ. ನನ್ನ ಪೂಜೆ ಮತ್ತು ಅರ್ಚನೆ ಮಾಡೋದ್ರಿಂದ ನಿನ್ನ ರಾಜ್ಯ ನಿನಗೆ ಮರಳಿ ಸಿಗುತ್ತೆ ಅಂತ ಉಪದೇಶ ಮಾಡಿದ್ಲಂತೆ. ತಾಯಿ ಹೇಳಿದಂತೆ ರಾಜ ತಾಯಿಯ ಆರಾಧನೆಗೆ ಕುಳಿತ. ಎಷ್ಟೋ ವರ್ಷಗಳ ವನವಾಸದ ನಂತರ ಆತನ ರಾಜ್ಯ ಆತನಿಗೆ ಮರಳಿ ಸಿಕ್ತು. ಆಗ ಇದೇ ರಾಜ ಅವಳ ಹೆಸರಿನಲ್ಲಿ ದೇಗುಲ ಕಟ್ಟಿದ ಅಂತ ಹೇಳ್ತಾರೆ. ಸ್ವಚ್ಛ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಮತ್ತು ಶಾಂತ ರೂಪದಲ್ಲಿ ಆಕೆಯನ್ನ ಆರಾಧಿಸಿದ್ರೆ ಆಕೆ ಒಲಿಯುತ್ತಾಳೆ ಎಂಬುದು ಇವತ್ತಿಗೂ ನಂಬಿಕೆ. ಇದಿಷ್ಟು ತಾಯಿ ಚಿನ್ನಮಸ್ತಿಕ ದೇವಿಯ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.